ಎಲ್ಲರಿಗೂ ನಮಸ್ಕಾರ. ನಾವು ಕಳೆದ ಎರಡು ಸಂಚಿಕೆಗಳಿಂದ ಭಾಗವತ ಪುರಾಣದಲ್ಲಿ ಹೇಳಿರುವಂತಹ ನವವಿಧ ಭಕ್ತಿಯ ಅನೇಕ ಪ್ರಕಾರಗಳನ್ನು ನೋಡುವಂತಹ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಭಾಗವತ ಪುರಾಣದಲ್ಲಿ ಪ್ರಹ್ಲಾದನು ತನ್ನ ತಂದೆಯಾದಂತಹ ಹಿರಣ್ಯಕಶಿಪುವಿಗೆ ಭಕ್ತಿಯ ಅನೇಕ ಪ್ರಕಾರಗಳನ್ನು ತಾನು ಹೇಳ್ತಾ ಹೋಗ್ತಾನೆ. ಭಗವಂತನ ಪ್ರೀತಿಯನ್ನು ಸಂಪಾದನೆ ಮಾಡಬೇಕು ಅಂತಾದರೆ ಭಕ್ತಿಯೊಂದೇ ಮಾರ್ಗ ಇರುವಂಥದ್ದು. ಮೋಕ್ಷ ಸಾಧನ ಸಾಮಗ್ರ್ಯಾಂ ಭಕ್ತಿರೇವ ಗರೀಯಸಿ ಅಂತ. ಮೋಕ್ಷ ಸಾಧನೆಗಾಗಿ ಭಕ್ತಿಯಲ್ಲದೆ ಅದಕ್ಕಿಂತ ಮಿಗಿಲಾದಂತಹ ಯಾವುದೇ ಸಾಧನೆಯ ದಾರಿ ಇಲ್ಲ ಅಂತ. ಭಗವಂತನ ಪ್ರೀತಿಯನ್ನು ಸಂಪಾದನೆ ಮಾಡಿಕೊಳ್ಬೇಕು ಅಂತ ಹೇಳಿ ಆದರೆ ಭಕ್ತಿಯಿಂದ ಮಾತ್ರ ಸಾಧ್ಯ. ಭಗವದ್ಗೀತೆಯಲ್ಲಿ ಭಗವಂತನೂ ತಾನು ಹೇಳ್ತಾನೆ, ಭಕ್ತ್ಯಾ ತ್ವನನ್ಯಯಾ ಶಕ್ಯ, ಭಕ್ತಿಯೊಂದೇ ನನ್ನನ್ನು ಒಲಿಸಿಕೊಳ್ಳಿಕ್ಕೆ ಇರುವಂತಹ ಸರಳವಾದಂತಹ ಉಪಾಯ ಅಂತ. ಪ್ರಹ್ಲಾದ ತಂದೆಯಾದಂತಹ ಹಿರಣ್ಯಕಶಿಪುವಿನಲ್ಲಿ ನವವಿಧ ಭಕ್ತಿಯ ಪ್ರಕಾರಗಳನ್ನು ಹೇಳ್ತಾ ಹೋಗ್ತಾನೆ. ಯಾವೆಲ್ಲ ರೀತಿಯಾಗಿ ನಾವು ಭಗವಂತನಲ್ಲಿ ನಮ್ಮ ಭಕ್ತಿಯನ್ನು ತೋರಿಸಿಕೊಳ್ಳಬಹುದು, ಅವನ ಒಲುಮೆಯನ್ನು ಹೇಗೆ ನಾವು ಸಂಪಾದನೆ ಮಾಡಿಕೊಳ್ಳಬಹುದು ಅಂತ ಹೇಳುವಂಥದ್ದು. ಮೊದಲನೆಯದ್ದೇ ಶ್ರವಣಂ, ಕೀರ್ತನಂ, ಸ್ಮರಣಂ, ಪಾದಸೇವನಂ, ಅರ್ಚನಂ, ವಂದನಂ, ದಾಸ್ಯಂ, ಸಖ್ಯಂ, ಆತ್ಮನಿವೇದನಂ ಎಂಬುದಾಗಿ 9 ಪ್ರಕಾರಗಳು. ಇದರಲ್ಲಿ ಶ್ರವಣಂ ಹಾಗೂ ಕೀರ್ತನಂ ಇದೆರಡನ್ನೂ ಕೂಡ ನಾವು ಹಿಂದಿನ ಸಂಚಿಕೆಗಳಲ್ಲಿ ನೋಡಿದ್ದೇವೆ. ಇವತ್ತು ನಾವು ನೋಡುವಂಥದ್ದೇ ಮೂರನೆಯ ಭಕ್ತಿಯ ಮಾರ್ಗವಾದಂತಹ ಸ್ಮರಣಂ, ಅಂದರೆ ಭಗವಂತನ ನಿತ್ಯ ನಾಮಸ್ಮರಣೆ. ಸ್ಮರಣೆ ಅಂತ ಹೇಳಿದರೆ ಅನುದಿನವೂ ಕೂಡ ಇದು ಭಗವಂತನನ್ನು ನಾನು ನೆನಪಿಸಿಕೊಳ್ತಾ ಇದ್ದೇನೆ, ಅವನನ್ನು ನಾನು ಮನಸ್ಸಲ್ಲೇ ನಾನು ಆತನನ್ನು ಕೊಂಡಾಡ್ತಾ ಇದ್ದೇನೆ ಅಂತ ಭಕ್ತಿಪೂರ್ವಕವಾಗಿ ಆತನಲ್ಲಿ ನಮಗೆ ಉಂಟಾಗುವಂತಹ ಸ್ನೇಹ ಏನುಂಟಲ್ವಾ, ಆ ಸ್ನೇಹದಿಂದ ನಾವು ಆತನನ್ನು ನೆನಪು ಮಾಡಿಕೊಳ್ಳುವಂಥದ್ದು ಏನು ಇದೆ ಅದನ್ನೇ ನಾವು ಸ್ಮರಣೆ ಅಂತ ಕರೆಯುವಂಥದ್ದು. ಭಗವಂತನ ಸ್ಮರಣೆಯು ನಮ್ಮಲ್ಲಿದ್ದಂತಹ ಅನೇಕ ಪಾಪಗಳನ್ನು ನಾಶ ಮಾಡ್ತದೆ. ಭಗವಂತನ ಸ್ಮರಣೆಯು ನಾಶ ಮಾಡದೇ ಇರುವಷ್ಟು ಪಾಪಗಳನ್ನು ನಾವು ನಮ್ಮ ಜೀವಿತ ಕಾಲದಲ್ಲಿ ಮಾಡಲಿಕ್ಕೇ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು ಹಿರಿಯರ ಅಭಿಪ್ರಾಯವಾಗಿದೆ. ಹಿರಿಯರ ಇತಿಹಾಸಕಾರರು ಎಲ್ಲ ಕಡೆ ನಮಗೆ ಕಾಣುವಂಥದ್ದು ಭಗವಂತನ ಸ್ಮರಣೆಯಿಂದ ಸರ್ವ ಪಾಪಗಳೂ ಕೂಡ ನಾಶ ಅಂತ. ಪುರಂದರದಾಸರು ತಮ್ಮ ಕೀರ್ತನೆಗಳಲ್ಲಿ ಬರೀತಾರೆ, ನಿತ್ಯ ನಮ್ಮ ಮನೆಯ ಕೆಲಸಗಳನ್ನು ಮಾಡುವಾಗಲೂ ಕೂಡ ಆ ಭಗವಂತನ ನಾಮಸ್ಮರಣೆಯನ್ನು ನಾವು ಯಾವ ರೀತಿಯಾಗಿ ಮಾಡಬಹುದು ಅಂತ. ಸದಾಕಾಲ ಮಕ್ಕಳಾಡಿಸುವಾಗ, ಮನೆಯೊಳಗೆ ಅತ್ತಿತ್ತ ಓಡಾಡುವಾಗ ಕೃಷ್ಣ ಎನಬಾರದೆ, ಮಂದಗಮನೆ ಕೂಡ ಸರಸವಾಡುತ್ತಲೊಮ್ಮೆ ಕೃಷ್ಣ ಎನಬಾರದೆ, ಮಲಗೆದ್ದು ಮೈ ಮುರಿದು ಏಳುತ್ತಲೊಮ್ಮೆ ಕೃಷ್ಣ ಎನಬಾರದೆ, ಅಡ್ಡಾಡುತ್ತಾ ಮನೆಯೊಳಗಾದರೂ ಒಮ್ಮೆ ಕೃಷ್ಣ ಎನಬಾರದೆ ಅಂತ. ಅಂದರೆ ನಮ್ಮ ನಿತ್ಯದ ದೈನಂದಿನ ಕೆಲಸಗಳನ್ನು ನಾವು ಮಾಡ್ತಲೂ ಕೂಡ ಆ ಭಗವಂತನ ನಾಮಸ್ಮರಣೆಯನ್ನು ನಮ್ಮ ಮನದಲ್ಲಿ ಇಟ್ಟುಕೊಂಡೆವು ಅಂತ ಹೇಳಿ ಆದರೆ ಇದು ಅವನ ಪ್ರೀತಿಯನ್ನು, ಅನುಗ್ರಹವನ್ನು ನಮಗೆ ತಂದುಕೊಡ್ತದೆ ಅಂತ. ಎಲ್ಲ ಪಾಪಗಳನ್ನು ಕೂಡ ಆ ಭಗವಂತನ ಸ್ಮರಣೆಯು ನಾಶ ಮಾಡುತ್ತದೆ ಅಂತ. ನಾವು ಪ್ರತಿದಿನ ಬೆಳಗೆದ್ದು ವಿಷ್ಣು ಸಹಸ್ರನಾಮವನ್ನು, ಲಲಿತಾ ಸಹಸ್ರನಾಮವನ್ನು ನಾವು ಪಾರಾಯಣ ಮಾಡುತ್ತೇವೆ. ಆ ಪಾರಾಯಣವನ್ನು ನಾವು ಮಾಡಬೇಕಾದ್ರೆ ಪ್ರಾರಂಭದಲ್ಲಿ ನಮ್ಮ ಮನಸ್ಸು ಭಗವಂತನಲ್ಲಿ ನೆಟ್ಟಿರ್ತದೆ. ಆದರೆ ಹೊತ್ತು ಹೋದ ಹಾಗೆ ನಾವು ಆ ಕಾರ್ಯದಲ್ಲಿ ನಮ್ಮನ್ನು ತೊಡಗಿಸಿಕೊಳ್ತಾ ಹೋದ ಹಾಗೆ ಪೂಜೆಯನ್ನು ಮಾಡ್ತಾ ಇದ್ರೆ ಪೂಜೆಯಲ್ಲಿ ಇನ್ನಿತರ ಕಾರ್ಯಗಳಲ್ಲಿ ನಮ್ಮನ್ನು ನಾವು ಕಳೆದುಕೊಳ್ಳುವುದಿರ್ಬೋದು, ಅಥವಾ ಮನೆ ಕೆಲಸಗಳನ್ನು ಮಾಡ್ತಾ ನಾವು ಸಹಸ್ರನಾಮಗಳನ್ನು ಸ್ತೋತ್ರಾದಿಗಳನ್ನು ಹೇಳ್ತಾ ಇದ್ದೇವೆ ಭಗವಂತನ ನಾಮಸ್ಮರಣೆಯನ್ನು ಅಂತಾದರೆ ಆ ಕೆಲಸದೊಳಗೆ ಮುಳುಗಿ ಬಾಯಲ್ಲಿ ಹೆಸರು ಮಾತ್ರ ಬರ್ತದೆ, ಆದರೆ ಚಿತ್ತವು ಆ ಹೆಸರಿನ ಕಡೆಯಲ್ಲಿ ಇರುವುದಿಲ್ಲ. ಹಾಗಿದ್ದರೂ ಕೂಡ ಶಾಸ್ತ್ರಜ್ಞರು ಹೇಳ್ತಾರೆ, ಪ್ರಾರಂಭದಲ್ಲಿ ನಾನು ಹೇಳ್ತಾ ಇರುವಂಥದ್ದು ವಿಷ್ಣು ಸಹಸ್ರನಾಮವನ್ನು ಪ್ರಾರಂಭ ಮಾಡಿದ್ದೇನೆ, ಭಗವಂತನ 1000 ಹೆಸರುಗಳನ್ನು ನಾನು ನುಡಿತೇನೆ ಅಂತ ಹೇಳುವಂಥ ಆ ಒಂದು ತಿಳುವಳಿಕೆ, ಆ ಒಂದು ಸಂಕಲ್ಪ ನಮ್ಮದಾಗಿದ್ರೂ ಕೂಡ ಇದು ಕೂಡ ನಮಗೆ ಅಪಾರವಾದಂತಹ ಪುಣ್ಯವನ್ನು ತಂದುಕೊಡುತ್ತದೆ ಅಂತ. ಅಂದರೆ ಸಂಕಲ್ಪ ಮನಸ್ಸಲ್ಲಿರಬೇಕು, ಭಗವಂತನ ನಾಮವನ್ನು ನಾನು ಉಚ್ಚಾರ ಮಾಡ್ತಾ ಇದ್ದೇನೆ, ಅವನ ನಾಮವನ್ನು ನಾನು ಸ್ಮರಣೆ ಮಾಡ್ತಾ ಇದ್ದೇನೆ, ಅವನ ನಾಮವನ್ನು ನಾನು ನುಡಿತಾ ಇದ್ದೇನೆ ಅಂತ ಹೇಳುವಂಥದ್ದು. ಪ್ರಾರಂಭದಲ್ಲಿ ಹಾಗೂ ಅಂತ್ಯದಲ್ಲಿ ಆದರೂ ಈ ಸ್ಮರಣೆ ನಮಗೆ ಬಂದರೂ ಕೂಡ ಇದು ನಮ್ಮ ಎಲ್ಲ ತಾಪತ್ರಯಗಳನ್ನು ಕೂಡ ದೂರ ಮಾಡುತ್ತದೆ ಅಂತ ಹೇಳಿ ಶಾಸ್ತ್ರಜ್ಞರು ಕೂಡ ಹೇಳುತ್ತಾರೆ. ಆದರೆ ಅರಿವಿರಬೇಕು, ನಾನು ಭಗವಂತನ ನಾಮವನ್ನು ನುಡಿತಾ ಇದ್ದೇನೆ ಅಂತ ಹೇಳುವಂಥದ್ದು ಪ್ರಾರಂಭದಲ್ಲಿ ಅಂತ್ಯದಲ್ಲಿ ಮನಸ್ಸಲ್ಲಿರಬೇಕು. ಅಂತೆಯೇ ಮಕ್ಕಳಿಗೆ ನಾವು ಭಗವಂತನ ಹೆಸರುಗಳನ್ನು ಇಡುತ್ತೇವೆ. ಯಾಕೆ? ಮಕ್ಕಳನ್ನು ಕರೆಯುವುದರ ಮೂಲಕವಾದರೂ ನನಗೆ ಭಗವಂತನ ನಾಮಸ್ಮರಣೆಯು ನನ್ನ ಬಾಯಿಯಿಂದ ಉಚ್ಚರಿಸಲ್ಪಟ್ಟಂಥದ್ದಾಗಲಿ ಅಂತ ಹೇಳುವಂಥದ್ದು. ಅಜಾಮಿಳನ ಕಥೆ ನಮಗೆ ಗೊತ್ತುಂಟು. ಅತ್ಯಂತ ಧಾರ್ಮಿಕನಾಗಿದ್ದಂತಹ ಅಜಾಮಿಳ ತಾನು ವೇಶ್ಯಾಸಂಗಕ್ಕೆ ತುತ್ತಾಗಿ ಅಲ್ಲಿಂದ 10 ಮಕ್ಕಳನ್ನು ಪಡೆದುಕೊಂಡು ಕೊನೆಯ ಮಗನಿಗೆ ನಾರಾಯಣ ಅಂತ ತಾನು ಹೆಸರಿಡ್ತಾನೆ. ಅರಿವಿಲ್ಲದೆ ಅವನಿಗೇನು ಹಗಲು ಕನಸು ಬಿತ್ತೋ ಅಥವಾ ರಾತ್ರಿ ಕನಸೋ ಯಾವುದೋ ಹೊತ್ತಲ್ಲಿ ಎದುರಿನಲ್ಲಿ ತಾನು ಮೃತ್ಯುವನ್ನು ಕಂಡಾಗ ತನ್ನ ಕಿರಿಯ ಮಗನಾದಂತಹ ನಾರಾಯಣನನ್ನು ಕರೆಯುವಂಥದ್ದು. ಆವಾಗ ಯಮದೂತರನ್ನು ಕಳುಹಿಸಿದಂತಹ ವಿಷ್ಣುದೂತರು ಅವನನ್ನು ವಿಷ್ಣು ಲೋಕಕ್ಕೆ ಕರೆದುಕೊಂಡು ಹೋಗುವುದು, ಇದೆಲ್ಲವೂ ಕೂಡ ಆತನಿಗೆ ಆ ಸುಪ್ತಾವಸ್ಥೆಯಲ್ಲಿ ಅರಿವಿಗೆ ಬಂದು ಅಲ್ಲಿಂದ ಮುಂದೆ ತನ್ನ ಜೀವನವನ್ನು ತಿದ್ದಿಕೊಂಡು ತಾನು ಭಗವದ್ಭಕ್ತನಾಗುವಂಥದ್ದು. ಇದೆಲ್ಲ ಭಾಗವತ ಪುರಾಣ ನಮಗೆ ತಿಳಿಸಿಕೊಡುತ್ತದೆ. ಅಂದರೆ ಅರಿವಿರಬೇಕು, ಏನು ಇಡೀ ಜೀವಿತಾವಧಿಯಲ್ಲೆಲ್ಲ ಕೆಟ್ಟ ಕೆಲಸಗಳನ್ನು ಮಾಡಿ ಅಂತ್ಯಕಾಲದಲ್ಲಿ ನಾರಾಯಣ ಅಂತ ನಾಮಸ್ಮರಣೆ ಮಾಡುವಂಥದ್ದಲ್ಲ, ನಾನು ಭಗವಂತನ ನಾಮವನ್ನೇ ಜಪಿಸ್ತಾ ಇದ್ದೇನೆ, ಭಗವಂತನ ನಾಮಸ್ಮರಣೆ ಮಾಡ್ತಾ ಇದ್ದೇನೆ ಅಂತ ಹೇಳುವಂತಹ ಅರಿವಿನೊಂದಿಗೆ ಮಕ್ಕಳನ್ನು ಕರೆಯುವುದಿರ್ಬೋದು, ಅಥವಾ ಆ ನಾಮಸ್ಮರಣೆ ಮಾಡುವಾಗ ಇದರ ಈ ಹೆಸರಿನ ನಿಜವಾದ ಹಕ್ಕುದಾರ ಆ ಭಗವಂತ ಅಂತ ಹೇಳುವಂತಹ ಎಚ್ಚರಿಕೆ, ತಿಳುವಳಿಕೆ ಅದು ನಮ್ಮ ಮನಸ್ಸಲ್ಲಿ ಇರಬೇಕು ಅಂತ ಹೇಳುವಂಥದ್ದು. ಈ ಭಕ್ತಿಯ ಸಾಧನೆವಾದಂತಹ ಸ್ಮರಣೆಗೆ ಯಾವುದೇ ದೇಶ ಕಾಲ ನಿರ್ಬಂಧ ಇಲ್ಲ, ಯಾವುದೇ ದ್ರವ್ಯ ಖರ್ಚಾಗುವುದಿಲ್ಲ. ನಾವು ಎಲ್ಲಿದ್ದೇವೋ ಹೇಗಿದ್ದೇವೋ ಅಲ್ಲೆಲ್ಲ ನಾವು ಭಗವಂತನ ಸ್ಮರಣೆಯನ್ನು ಮಾಡಲಿಕ್ಕೆ ಸಾಧ್ಯ. ಕಲಿಯುಗದಲ್ಲಿ ಈ ಯಜ್ಞ ಯಾಗಾದಿಗಳನ್ನು ಮಾಡಲಿಕ್ಕೆ ದ್ರವ್ಯ ಶುದ್ಧಿ, ಮಂತ್ರಶುದ್ಧಿ ಇದೆಲ್ಲ ಅತ್ಯಂತ ನಮಗೆ ಸಿಗುವುದು ದುರ್ಲಭ ಅಂತ ಹೇಳುವಂಥದ್ದು ಹಿರಿಯರ ಮಾತು. ಹಾಗಿದ್ದಾಗ ಕಲಿಯುಗದಲ್ಲಿ ಪಾಪನಾಶಕ್ಕೆ ಅತ್ಯಂತ ಸುಲಭವಾದ ಸಾಧನ ಯಾವುದು ಅಂತ ಹೇಳಿದರೆ ಈ ನವವಿಧ ಭಕ್ತಿಗಳಲ್ಲಿ ಒಂದಾದಂತಹ ಸ್ಮರಣೆ, ನಿತ್ಯ ನಿರಂತರ ಆ ಭಗವಂತನ ನಾಮಸ್ಮರಣೆ. ನಾಮಸ್ಮರಣೆಯನ್ನು ಮಾಡ್ತಾ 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 ಭಗವಂತನನ್ನೇ ಹೊಂದಿದವರು ಯಾರು ಅಂದರೆ ನಮ್ಮ ಪುರಾಣಗಳು ನಮಗೆ ಉದಾಹರಣೆಯನ್ನು, ಅನೇಕರ ಉದಾಹರಣೆಗಳನ್ನು ಕೊಡ್ತದೆ. ನಾವು ಇವಾಗಲೇ ಹೇಳಿದ ಹಾಗೇನೆ ಅಜಾಮಿಳ ತಾನಿದ್ದಾನೆ, ದುರ್ಮಾರ್ಗದಲ್ಲಿ ಹೋಗಿ ಮತ್ತೆ ಸನ್ಮಾರ್ಗಕ್ಕೆ ಬಂದಂಥ ಅಜಾಮಿಳ. ಧ್ರುವ ತಾನಿದ್ದಾನೆ, ಬಾಲಕನಾದಂತಹ ಧ್ರುವ, ನಿತ್ಯ ನಿರಂತರ 5 ವರ್ಷದ ಮಗು, ತಾನು ಆ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ಅವನನ್ನೇ ಹೊಂದಿದಂತಹ ಆ ಬಾಲಕ ಧ್ರುವನನ್ನು ನಾವು ನೆನೆಸಿಕೊಳ್ಳಬಹುದು. ಎಲ್ಲದಕ್ಕಿಂತಲೂ ಮಿಗಿಲಾದ ಉದಾಹರಣೆ ಅಂತ ಹೇಳಿದರೆ ಮಹರ್ಷಿ ನಾರದರು. ನಾವಿವತ್ತು ನಾರದರು ಅಂತ ಹೇಳುವಾಗ ಹಾಸ್ಯವಾಗಿ ಆ ಪಾತ್ರವನ್ನು ನಾವು ತೆಗೆದುಕೊಳ್ತೇವೆ. TV ಧಾರಾವಾಹಿಗಳಲ್ಲಿರ್ಬೋದು, ಸಿನಿಮಾಗಳಲ್ಲಿರ್ಬೋದು, ಎಲ್ಲ ಹಾಸ್ಯವಾಗಿ ನಾರದರನ್ನು ಚಿತ್ರಿಸಲಾಗುತ್ತದೆ. ಆದರೆ ನಿಜವಾಗಿ ನಾರದರು ಪರಮ ಭಾಗವತರು, ಅಂದರೆ ಭಗವದ್ ಭಕ್ತರು. ಭಾಗವತ ಪುರಾಣ ನಮಗಿದನ್ನು ಉಲ್ಲೇಖಿಸ್ತದೆ. ನಾರದರು ಹಾಗೂ ವೇದವ್ಯಾಸರ ಸಂವಾದದಲ್ಲಿ ನಾರದರು ಹೇಳ್ತಾರೆ, ವೇದವ್ಯಾಸರ ಬಳಿಯಲ್ಲಿ ಹಿಂದಿನ ಜನ್ಮದಲ್ಲಿ ನಾನು ದಾಸೀಪುತ್ರನಾಗಿದ್ದೆ, ನನ್ನಮ್ಮ ಬ್ರಾಹ್ಮಣರ ಮನೆಯಲ್ಲಿ ದಾಸಿಯಾಗಿ ತಾನು ಕೆಲಸ ಮಾಡ್ತಾ ಇದ್ಲು, ನಾನು ಅಲ್ಲಿ ಇದ್ದೆ. ಆ ಹುಡುಗನಿಗೆ ತನ್ನ ತಾಯಿ ಬಿಟ್ಟರೆ ಇನ್ಯಾವುದೇ ಸಂಸಾರ ಅವನಿಗಿರುವುದಿಲ್ಲ, ಯಾವುದೇ ಬಂಧುಗಳು ಅವನಿಗಿಲ್ಲ. ಆ ಬ್ರಾಹ್ಮಣರ ಮನೆಯಲ್ಲಿ ತಾನು ಕೆಲಸ ಮಾಡ್ತಾ ಇರ್ತಾನೆ. ಅಲ್ಲಿ ಜ್ಞಾನಕ್ಕೆ ಸಂಬಂಧಿಸಿದಂತಹ, ಭಗವಂತನಿಗೆ ಸಂಬಂಧಿಸಿದಂತಹ ಅನೇಕ ವಿಚಾರಗಳ ವಿಮರ್ಶೆಗಳು ಸದಾಕಾಲ ಆಗುತ್ತಲೇ ಇರುತ್ತದೆ. ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಜ್ಞಾನಿಗಳೆಲ್ಲರೂ ಆ ಬ್ರಾಹ್ಮಣರ ಮನೆಗೆ ಬರ್ತಾರೆ. ಅಲ್ಲಿ ಅತ್ಯಂತ ದೀರ್ಘವಾದಂತಹ ಚರ್ಚೆ, ಈ ಭಗವಂತ ಭಕ್ತಿಯ ವಿಚಾರಗಳು ಇದೆಲ್ಲವನ್ನೂ ಕೂಡ ಆ ಮಗು ಬಾಲ್ಯದಲ್ಲೇ ತಾನು ಕೇಳ್ತಾ ಇರ್ತಾನೆ. ಈ ದಾಸಿ ಪುತ್ರ, ಆತನಿಗೆ ಎಲ್ಲ ಮಕ್ಕಳ ಹಾಗೆ ಆಟದಲ್ಲಿಯೋ ಲೌಕಿಕವಾದಂತಹ ವಿಚಾರಗಳಲ್ಲಿಯೋ ಆಸಕ್ತಿಯೇ ಇರುವುದಿಲ್ಲ. ಹೀಗಿದ್ದಂತಹ ಬಾಲಕ ಈ ಬ್ರಾಹ್ಮಣರ ಋಷಿಗಳ ವಿಚಾರಗಳನ್ನೆಲ್ಲ ಜ್ಞಾನವನ್ನು ತಾನು ಪಡ್ಕೊಳ್ತಾ ಇದ್ದ ಹಾಗೆ ಇದ್ದ ಹಾಗೆ ಭಗವಂತನ ಬಗ್ಗೆ ಭಕ್ತಿಯನ್ನು ತಾನು ಹೆಚ್ಚಿಸಿಕೊಳ್ತಾ ಹೋಗ್ತಾ ಇದ್ದ ಹಾಗೆ ತನ್ನ ತಾಯಿಯನ್ನು ಕಳ್ಕೊಳ್ತಾನೆ. ಇದ್ದದ್ದು ಒಬ್ಬಳೇ ಒಬ್ಬಳು ತಾಯಿ ಬಂಧು ಅಂತ, ಆಕೆ ಹಾವು ಕಚ್ಚಿ ತಾನು ಸತ್ತು ಹೋಗ್ತಾಳೆ. ಆವಾಗ ಭಗವಂತನ ಉದ್ದೇಶ ಏನೋ ಇತ್ತು ಅಂತ ಹೇಳುವಂಥದ್ದನ್ನು ಈ ಪುಟ್ಟ ಬಾಲಕ ತಾನು ಅರ್ಥ ಮಾಡ್ಕೊಳ್ತಾನೆ. ಚಾತುರ್ಮಾಸ್ಯ ಮುಗಿದು ಇನ್ನೇನು ಆ ಬ್ರಾಹ್ಮಣರ ಮನೆಗೆ ಬಂದಿದ್ದಂತಹ ಜ್ಞಾನಿಗಳೆಲ್ಲ ಬಿಟ್ಟು ಹೋಗುವಾಗ, ಅವರವರ ಸ್ಥಾನಕ್ಕೆ ತೆರಳುವಾಗ ಇವನಿಗೆ ಭಗವಂತನ ಬಗ್ಗೆ ಜ್ಞಾನವನ್ನು ಉಪದೇಶ ಮಾಡಿ ಹೋಗುತ್ತಾರೆ. ಈ ಮಗು ಅವರೇನು ಭಗವಂತನ ಬಗ್ಗೆ ಜ್ಞಾನವನ್ನು ಇವನಿಗೆ ಉಪದೇಶ ಮಾಡಿದ್ರು ಅದನ್ನೇ ಮನಸ್ಸಿನಲ್ಲಿ ಚಿಂತನೆ ಮಾಡ್ತಾ ಮಾಡ್ತಾ ಭಗವಂತನ ಸ್ಮರಣೆಯನ್ನು ಮಾಡ್ತಾ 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 ಆ ಮನೆಯನ್ನು ಬಿಟ್ಟು ತಾನು ಅಡವಿ ಸೇರಿಕೊಳ್ತಾನೆ. ನಾರದರು ತನ್ನ ಹಿಂದಿನ ಜನ್ಮದ ವೃತ್ತಾಂತವನ್ನು ಹೇಳ್ತಾ ಇದ್ದಾರೆ ವೇದವ್ಯಾಸರಿಗೆ. ನಿತ್ಯ ನಿರಂತರ ಭಗವಂತನ ನಾಮಸ್ಮರಣೆ, ಅದು ಬಿಟ್ಟು ಬೇರೇನೂ ಇಲ್ಲ.
ಕಾಡಲ್ಲಿ ಹೋಗಿ ಹೋಗಿ ಅನ್ನ ಆಹಾರ ಇದೆಲ್ಲವನ್ನು ತ್ಯಜಿಸಿ ಕೇವಲ ವಾಯು ಸೇವನೆಯನ್ನು ಮಾಡಿ ಅತ್ಯಂತ ಕಠಿಣವಾದಂಥ ನಾಮಸ್ಮರಣೆಯನ್ನು ತನ್ನ ಹೃದಯದಲ್ಲಿ ತುಂಬಿಸಿಕೊಂಡಂತಹ ಮಗು ತಪಸ್ಸನ್ನು ಆಚರಿಸ್ತಾನೆ. ಈ ಘೋರವಾದ ತಪಸ್ಸಿನ ಪ್ರತಿಫಲವಾಗಿ ಒಂದು ಬಾರಿ ಮನಸ್ಸಲ್ಲಿ ತಪಸ್ಸಲ್ಲಿ ತಾನಿರಬೇಕಾದ್ರೆ, ಧ್ಯಾನದಲ್ಲಿರಬೇಕಾದ್ರೆ ಮನಸ್ಸಿನೊಳಗೆ ಒಂದು ಅದ್ಭುತವಾದಂತಹ ಬೆಳಕೊಂದು ಮೂಡಿ ಮಿಂಚಿ ಮರೆಯಾಗುತ್ತದೆ. ಅದ್ಭುತವಾದಂಥ ಆ ರೂಪವನ್ನು, ಭಗವಂತನ ಸಚ್ಚಿದಾನಂದ ರೂಪವನ್ನು ತಾನಾತ ತನ್ನ ಹೃದಯದಲ್ಲಿ, ತನ್ನ ಆಂತರ್ಯದಲ್ಲಿ ತಾನು ಕಾಣ್ತಾನೆ. ಒಂದೇ ಒಂದು ಗಳಿಗೆ ಮಿಂಚಿ ಮರೆಯಾಗಿ ಬಿಡುತ್ತದೆ ಆ ರೂಪ. ಅನಂತರ ತಾನು ಹುಡುಕುತ್ತಾನೆ, ಈಗಷ್ಟೇ ಅಲೌಕಿಕವಾದ ಆನಂದವನ್ನು ನಾನು ಕಂಡೆ, ಆ ಒಂದು ಭಗವದ್ ರೂಪದ ದರ್ಶನ ನನಗೆ ಆಯಿತು, ಆದರೆ ಒಂದೇ ಒಂದು ಕ್ಷಣ ಮಿಂಚಿ ಮರೆಯಾಯಿತಲ್ಲ ಅಂತ ಮತ್ತೆ ಮತ್ತೆ ಅದನ್ನು ಸ್ಮರಣೆ ಮಾಡ್ತಾನೆ. ಆದರೆ ಮತ್ತಿಲ್ಲ ಅದು. ಆವಾಗ ಅಶರೀರವಾಣಿಯಾಗುತ್ತದೆ, ಇವತ್ತಿಗೆ ನಿನಗೆ ನಾನು ರುಚಿ ತೋರಿಸಿದ್ದೇನೆ, ನನ್ನ ಆ ಒಂದು ಚಿಕ್ಕ ರೂಪದ ಝಲಕ್ಕನ್ನು ನೀನು ನೋಡಿದ್ದಿ, ಇದೇ ಸ್ಮರಣೆಯನ್ನು ಮಾಡ್ತಾ ಇರು, ಮುಂದೆ ನಿನಗೆ ಅನುಗ್ರಹವನ್ನು ಮಾಡ್ತೇನೆ ಅಂತ. ಯಾವ ಒಂದು ರೂಪವನ್ನು ನಾರದ ತನ್ನ ಮನಸ್ಸಿನೊಳಗೆ ಕಂಡನೋ ಅದನ್ನು ನಿತ್ಯ ನಿರಂತರ ಸ್ಮರಣೆ ಮಾಡ್ತಾನೆ. ಸದಾ ಕಾಲ ಯಾವ ರೀತಿಯಾಗಿ ಹಲ್ಲು ನೋವಿದ್ದಂತಹ ವ್ಯಕ್ತಿ ಸದಾ ಕಾಲ ಆ ಒಂದು ಹಲ್ಲು ನೋವಿನ ಆ ಒಂದು ಚುಚ್ಚುವಿಕೆ ಅವನಿಗೆ ಹೇಗೆ ನೆನಪಿರ್ತದೋ, ನೆನಪು ಮಾಡ್ತದೋ ತನ್ನ ಆ ಹಲ್ಲು ನೋವಿನ ಇರುವಿಕೆಯನ್ನು, ಹಾಗೆ ಈ ನಮ್ಮ ಒಳಗೆ ಇರುವಂತಹ ಭಗವಂತನ ಆ ಇರುವಿಕೆಯನ್ನು ನಾವು ಸದಾಕಾಲ ಚಿಂತಿಸ್ತಾ ಇರುವಂಥದ್ದು. ಈ ಹುಡುಗ ಆ ರೀತಿಯಾಗಿ ದಾಸಿಪುತ್ರ ತಾನು ಒಳಗೆ ಕಂಡಂತಹ ಆ ರೂಪವನ್ನು ತಾನು ನಿತ್ಯ ನಿರಂತರ ಸ್ಮರಣೆ ಮಾಡ್ತಾ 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 ಕೊನೆಗೆ ಆ ಶರೀರವನ್ನು ಕಳ್ಕೊಂಡು ಆನಂತರ ಬ್ರಹ್ಮನ ಮಾನಸಪುತ್ರರಾಗಿ ನಾರದರಾಗಿ ತಾನು ಜನಿಸುವಂಥದ್ದು. ಈ ಕಥೆಯನ್ನು ವೇದವ್ಯಾಸರಲ್ಲಿ ನಾರದರು ಹೇಳ್ತಾರೆ. ಹೀಗೆ ಭಗವಂತನ ನಾಮಸ್ಮರಣೆ ಎಂಥದ್ದೋ ಯಾವುದೋ ರೂಪದಲ್ಲಿದ್ದಂತಹ ನಮ್ಮನ್ನು ಇನ್ಯಾವುದೋ ಸ್ಥಿತಿಗೆ ಕೊಂಡೋಗಿ ಭಗವಂತನ ಪ್ರೀತಿಯನ್ನು ನಮಗೆ ದೊರಕಿಸಿಕೊಡ್ತದೆ. ದಾಸರ ಪದಗಳನ್ನೆಲ್ಲ ನಾವು ನೋಡಿದರೆ ನಮಗಿದೆಲ್ಲವೂ ಅರ್ಥವಾಗ್ತದೆ. ನಿತ್ಯ ನಿರಂತರ ಭಗವಂತನ ನಾಮಸ್ಮರಣೆಯನ್ನು ಮಾಡುವ, ಕೃಷ್ಣ ಗೋವಿಂದ ನಾರಾಯಣ ಅಂತ ಹೇಳುವಂತಹ ಆ ನಾಮಗಳು, ಭಗವಂತನ ಆ ಒಂದು ಕೀರ್ತನೆಗಳಿರ್ಬೋದು, ಇದು ನಮ್ಮ ಪಾಪಗಳೆಲ್ಲವನ್ನು ನಾಶ ಮಾಡಿ ನಮಗೆ ಅನುಗ್ರಹವನ್ನು ತಂದುಕೊಡುತ್ತದೆ. ಈ ರೀತಿಯಾಗಿ ಭಕ್ತಿಯ ಈ ಮೂರು ಸಾಧನಗಳನ್ನು ನಾವು ನೋಡಿದ್ದೇವೆ. ಇನ್ನು ಮುಂದೆಗೂ ಕೂಡ ನೋಡುವುದಿದೆ. ಎಲ್ಲರೂ ಕೂಡ ನಾವು ಭಗವಂತನ ಸ್ಮರಣೆಯನ್ನು ಮಾಡುವ, ಅವನ ಒಲುಮೆಗೆ ಪಾತ್ರರಾಗುವ. ಲೌಕಿಕದ ವಿಚಾರಗಳು ಎಷ್ಟಾದರೂ ಮುಗಿಯುವಂಥದ್ದಿಲ್ಲ. ಇದು ಹೋಮಕ್ಕೆ ತುಪ್ಪ ಸುರಿದ ಹಾಗೆ ಮತ್ತಷ್ಟು ಮತ್ತಷ್ಟು ಪ್ರಜ್ವಲಿಸ್ತಾ ಇರುತ್ತದೆ. ಹಾಗಾಗಿ ಪಾರಮಾರ್ಥಿಕವಾದಂತಹ ಚಿಂತನೆಯು ನಮ್ಮದಾಗಬೇಕು. ಭಗವಂತನ ಸ್ಮರಣೆಯನ್ನು ನಿರಂತರ ಮಾಡುವ, ಅವನ ಒಲುಮೆಗೆ ಪಾತ್ರರಾಗುವ ಎಲ್ಲರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ. ಕೃಷ್ಣಾರ್ಪಣಮಸ್ತು.